ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಪಿಂಪಲ್ ಮಾರ್ಕಿಗೆ ಒಂದು ಒಳ್ಳೆ ಮನೆ ಮದ್ದು ತಂದಿದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಕಣ್ಣಿನ ಸುತ್ತ ಏನಾದರೂ ಕಪ್ಪಾಗಿದ್ದರೆ, ಬಾಯಿ ಸುತ್ತ ಕಪ್ಪಾಗಿದ್ದರೆ ಇದನ್ನು ನೀವು ಯೂಸ್ ಮಾಡ್ಬೋದು. ಬನ್ನಿ. ಆ್ಯಂಡ್ ಇದು ತುಂಬಾ ದುಡ್ಡು ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಇರುತ್ತೆ. ಖರ್ಚು ಮಾಡಿದ್ರೆ ಜಸ್ಟ್ 5 ರೂಪಾಯಿ ಖರ್ಚು ಮಾಡ್ಬೋದು ಅಷ್ಟೇ. ನೀವು ತುಂಬ ಸಿಂಪಲ್ ಮಾಡೋ ಅಂಥದ್ದು ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಾವಿವತ್ತು ಯಾವ ರೀತಿ ಮುಖದಲ್ಲಿರುವಂತಹ ಮೊಡವೆ ಕಲೆ ಹೋಗಿಸ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಷ್ಟೇ ಅಲ್ಲದೆ ಏನಾದರೂ ಟ್ಯಾನ್ ಆಗಿದ್ರೆ ಅದು ಕೂಡ ಹೋಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಈ ಫೇಸ್ ಪ್ಯಾಕಿಗೆ ನಾನು ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಖಾಲಿ ಬೌಲ್ ತೊಗೊಳ್ಳಿ. ಅದಕ್ಕೆ ನಾನಿಲ್ಲಿ 5 ರೂಪಾಯಿದು ಹಾರ್ಲಿಕ್ಸ್ ಪೌಡರ್ ತೊಗೊಂಡಿದ್ದೀನಿ. ಇದರಿಂದ ನಮ್ಮ ಫೇಸಿಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ವಿಡಿಯೋ ಫುಲ್ ನೋಡಿ, ನಿಮಗೆ ಇದರಿಂದ ಆಗೋ ಬೆನಿಫಿಟ್ಸ್ ನಾನು ಶೇರ್ ಮಾಡ್ತೀನಿ. ನೀವು ದೊಡ್ಡದು ಬಾಟಲ್ ಕೂಡ ತೊಗೊಂಬಂದು ಇಟ್ಕೊಬೋದು, ಅಥವಾ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ ಅಂದರೂ 5 ರೂಪಾಯಿದು ಕೂಡ ಅಂಗಡಿಯಲ್ಲಿ ಸಿಗುತ್ತೆ ಪ್ಯಾಕೆಟು, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಒಂದು ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ, ಸಾಕಾಗತ್ತೆ ಇಷ್ಟು. ಇದೊಂದೇ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿರೋದು, ಬೇರೆ ಏನೂ ಯೂಸ್ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡಿ. ಸ್ವಲ್ಪ ತಳ್ಳಗಾಗ್ಬಿಡ್ತು, ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಸ್ವಲ್ಪ ನಾನು ಏನು ಮಾಡಿದೆ ಅಂದರೆ ಕುಡಿದ್ಬಿಟ್ಟೆ. ಹೌದೌದು, ಇದರಲ್ಲಿ ಚಾಕ್ಲೇಟ್ ಫ್ಲೇವರ್ದು ಬರುತ್ತೆ, ನೀವು ಅದನ್ನು ಕೂಡ ತೊಗೋಬೋದು, ಇದೇ ತೊಗೋಬೇಕು ಅಂತ ಏನಿಲ್ಲ. ನೋಡಿ, ಇಲ್ಲಿ ಪ್ಯಾಕ್ ರೆಡಿ ಇದೆ. ಬನ್ನಿ ಅಪ್ಲೈ ಮಾಡೋಣ. ಓಕೆ, ಆ್ಯಂಡ್ ಇದಕ್ಕೆ ಏನೇನು ಯೂಸ್ ಮಾಡಿರ್ತಾರೆ ಅಂತ ಇದರ ಹಿಂದೆಗಡೆನೇ ಇರುತ್ತೆ ಇಂಗ್ರೀಡಿಯೆಂಟ್, ನೀವು ಓದ್ಕೋಬೋದು. ಇದಕ್ಕೆ ಮಿಲ್ಕ್ ಯೂಸ್ ಮಾಡಿರ್ತಾರೆ, ಸೋಯಾ ಯೂಸ್ ಮಾಡಿರ್ತಾರೆ, ಮೈದಾ ಹಸಿಟ್ಟು ಆ್ಯಂಡ್ ಗೋಧಿ ಹಸಿಟ್ಟು. ಇಲ್ಲೇ ಕೆಳಗಡೆನೇ ಬರ್ದಿರ್ತಾರೆ, ನೀವು ನೋಡ್ಕೋಬೋದು. ಶುಗರ್ ಯೂಸ್ ಮಾಡಿರ್ತಾರೆ ಆ್ಯಂಡ್ ಮಿನರಲ್ಸ್, ತುಂಬಾ ಮಿನರಲ್ಸು, ಒಳ್ಳೊಳ್ಳೆ ಇಂಗ್ರೀಡಿಯೆಂಟೇ ಯೂಸ್ ಮಾಡಿರ್ತಾರೆ. ನೀವು ಇಲ್ಲಿ ನೋಡ್ಕೋಬೋದು. ಓಕೆನಾ? ಒಳ್ಳೊಳ್ಳೆ ವಿಟಮಿನ್ಸ್ ಇದೆ, ಒಳ್ಳೊಳ್ಳೆ ಮಿನರಲ್ಸ್ ಇದೆ, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಆ್ಯಂಡ್ ತುಂಬಾ ಒಂದು ಒಳ್ಳೆಯದು ಯೂಸ್ ಮಾಡಿರ್ತಾರೆ. ಓಕೆನಾ? ನಿಮ್ಮ ಯಾರು ಬೇಕಾದರೂ ಇದನ್ನು ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ಇದರಿಂದ ಇಷ್ಟು ಬೆನಿಫಿಟ್ಸ್ ಇದೆ. ಓಕೆನಾ?
ಫ್ರೆಂಡ್ಸ್, ಇವಾಗ ಪ್ಯಾಕ್ ರೆಡಿ ಆಗಿದೆ. ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತು ಇದರಿಂದ ಏನೇನು ಬೆನಿಫಿಟ್ಸ್ ಇದೆ, ಇದರಲ್ಲಿ ಏನೇನು ಹಾಕಿದ್ದಾರೆ ಅಂತ ಆಲ್ರೆಡಿ ನಿಮಗೆ ನಾನು ತೋರಿಸಿದ್ದೀನಿ. ಇದರಲ್ಲಿ ತುಂಬಾ ಪ್ರೋಟೀನ್ಸ್ ಮತ್ತು vitamins, nutritions, vitamin C, D ಎಲ್ಲ ಅಂಶ ಇರುತ್ತೆ. ಸೊ ಹಾಗಾಗಿ ಇದು ನಮ್ಮ ಫೇಸ್ಗೆ ತುಂಬ ಅಂದರೆ ತುಂಬಾ ಒಳ್ಳೆ ಎಫೆಕ್ಟ್ ಕೊಡುತ್ತೆ ಅನ್ಬೋದು. ಮೊಡವೆ ಹೋಗೋಕ್ಕೆ, ಮೊಡವೆ ಕಲೆ ಹೋಗೋಕ್ಕೆ ಆ್ಯಂಡ್ ಗ್ಲೋಯಿಂಗ್ ಬರೋಕ್ಕೆ ನಿಜವಾಗ್ಲೂ ಫ್ರೆಂಡ್ಸ್ ಇದ್ರಲ್ಲಿ ತುಂಬ ಅಂದರೆ ತುಂಬಾ ಇದರಿಂದ ಎಲ್ಪ್ ಆಗುತ್ತೆ. ನೀವೇ ಒಂದ್ಸಲ ಇದನ್ನು ನಾನೇನು ತೋರಿಸಿದ್ದೀನಿ ಇವತ್ತು ಅಪ್ಲೈ ಮಾಡ್ಕೊಂಡು ನೋಡಿ, ನೀವೇ ನಿಮಗೆ ಇಷ್ಟ ಆಗಿ ನೀವೇ ಡೈಲಿ ಯೂಸ್ ಮಾಡ್ತೀರಾ ಅಂತಲೇ ಹೇಳ್ಬೋದು. ಮೊಡವೆ ಕಲೆ ಹೋಗಿ ಗ್ಲೋ ಆಗೋಕ್ಕೆ ನಿಜವಾಗ್ಲೂ ಇದೊಂದು ಒಳ್ಳೆ ಹೋಮ್ ರೆಮಿಡಿ, ಟ್ರೈ ಮಾಡಿ, ಓಕೆನಾ? ಆ್ಯಂಡ್ ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಿಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ಕಣ್ಣು ಕೆಳಗೂ ಅಪ್ಲೈ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಸಿಗ್ತೀನಿ ನಿಮಗೆ.
ಇದು ಫುಲ್ಲು ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನಿಮಗೆ. ಅಂಟ್ತಾ ಸ್ವಲ್ಪ ಅಂಟ ಥರ ಫೀಲ್ ಆಗುತ್ತೆ ಅಷ್ಟೇ. ಗಾಯ್ಸ್, ನೀವೇ ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಆಗಿದೆ. ಆ್ಯಂಡ್ ಇದರಿಂದ ಕಲೆ ಎಲ್ಲ ಹೋಗುತ್ತೆ, ಎಷ್ಟು ಚೆನ್ನಾಗಾಗಿದೆ ನೋಡಿದ್ರಾ? ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ನನಗೆ.